Contraception ಅಂತ ಬಂದಾಗ temporary methods and permanent methods ಅಂತ ಇದೆ. ನಮ್ಮ ಪುರುಷರಲ್ಲೂ ಕೂಡ ಆ ಥರ ಮಾಡ್ಕೊಬಹುದು. ಅದು ಮಚ್ ಸೇಫರ್ ಅಂತಾನೂ ಕೂಡ ನಾನು ತಿಳ್ಸಕ್ಕೆ ಬಯಸ್ತೀನಿ. ವೈಫ್ಗೆ ಪರ್ಮನೆಂಟ್ ಮೆಥಡ್ ಅಲ್ಲಿ ಏನಿದೆ, ಓಪನ್ ಟ್ಯೂಬೆಕ್ಟಮಿ ಅಂತ, ಗರ್ಭನಾಳನ ಕಟ್ ಮಾಡುವಂತ ವಿಧಾನ. ಪುರುಷರಲ್ಲೂ ಕೂಡ ಆ ವ್ಯಾಸೆಕ್ಟಮಿ ಅಂತ ಬರುತ್ತೆ, ಅಂದ್ರೆ ಆ ವೀರ್ಯನಾಳನ ಬ್ಲಾಕ್ ಮಾಡೋದು. ಬ್ಯಾರಿಯರ್ ಕಾಂಟ್ರಸೆಪ್ಷನ್ ಅಂತ ಹೇಳ್ತೀವಿ, ಅಂದ್ರೆ ಕಾಂಡೋಮ್ಸ್ಗಳು ಇರ್ಬೋದು. ಫೀಮೇಲ್ ಕಾಂಡಮ್ಸು ಬರುತ್ತೆ, ಮೇಲ್ ಕಾಂಡಮ್ಸು ಬರುತ್ತೆ. ಸೊ ಅದಾಗಿ ಪ್ರೆಗ್ನೆನ್ಸಿ, ಸಡನ್ ಪ್ರೆಗ್ನೆನ್ಸಿ ಚಾನ್ಸಸ್ಗಳು ಜಾಸ್ತಿ ಆಗುತ್ತೆ. ಲೋಕಲ್ ಅನಸ್ತಿಷಿಯಾದಲ್ಲೂ ಕೂಡ ಮಾಡ್ಬೋದು. ಅಂದ್ರೆ ಅಷ್ಟು ಸಿಂಪಲ್, 5 minutes procedure. Mostly ಅದು ಒಂಥರ ಮೇಲ್ ಈಗೋ ಅನ್ನೋ, ಅದು ಪುರುಷರಲ್ಲಿ ಪಾಪ್ಯುಲರೈಸ್ ಆಗಿಲ್ಲ. ವ್ಯಾಸೆಕ್ಟಮಿ ಮಾಡ್ಕೊಂಡ್ಬಿಟ್ರೆ ಅವ್ರ ಪುರುಷತ್ವನೇ ಹಾಳಾಗುತ್ತೆ, ತಪ್ಪು ಮಾಹಿತಿ ಬಂದ್ಬಿಟ್ಟಿದೆ. ಸೆಕ್ಷುವಲ್ ಆಕ್ಟಿವಿಟಿ ಮಾಡಕ್ ಆಗೋದಿಲ್ಲ, ಅಟ್ಲೀಸ್ಟ್ 2 to 3 months ಸೇರ್ಬಾರ್ದು. ಚೆನ್ನಾಗಿ ಯೋಚನೆ ಮಾಡಿ ಪರ್ಮನೆಂಟ್ ಮೆಥಡ್ಗೆ ಹೋಗಿ ಅಂತ ಸಜೆಸ್ಟ್ ಮಾಡಿ. ಎಷ್ಟೊಂದ್ ಜನ ಟೀನೇಜರ್ಸ್ ಬೈಕ್ ಕೊಡೋ ಓಡಿಸಿ ಅಥವಾ ಎಲ್ಲೋ ಈ ಹಳ್ಳಿ ಕಡೆ ಬಾವಿಲಿ ಈಜೊಡಿಯಕ್ ಹೋಗಿ ಅವ್ರ ಮಗು ತೀರೋಯ್ತು ಅಂತ ಸಿಚುವೇಶನ್ಸ್ ಗಳೇ ಜಾಸ್ತಿ ಬರ್ತಾ ಇರುತ್ತೆ. ಕೈ ಕರೆಂಟ್ ಆಪರೇಷನ್ ಅಂದ್ರೆ ಫಸ್ಟ್ ಆ ಗರ್ಭನಾಳನ ಬ್ಲಾಕ್ ಮಾಡೋ ಬದಲು ಆ ರೌಂಡ್ ಲಿಗಮೆಂಟ್ ಅನ್ನು ಬ್ಲಾಕ್ ಮಾಡ್ಬೇಕು. ಬೇರೆ ಯಾವ ಮೆಥಡ್ ಅಲ್ಲೂ ಕೂಡ STD ನ ತಡೆಯೋಕ್ಕಾಗೋದಿಲ್ಲ.
ವಿಜಯ ಕರ್ನಾಟಕ ವೀಕ್ಷಕರಿಗೆ ನಮಸ್ತೆ. ನಾನು ರಕ್ಷಾ ಕೋಟ್ಯಾನ್. ಮಕ್ಕಳಾಗದೇ ಇರುವಂತಹ ಸಮಸ್ಯೆ ಒಂದ್ ಕಡೆ ಆದ್ರೆ, ಕೆಲವರಿಗೆ family planning ಇರುತ್ತೆ ಅಥವಾ ಫ್ಯೂಚರಲ್ಲಿ ಫ್ಯೂಚರ್ ಪ್ಲಾನಿಂಗ್ಸ್ ಇರುತ್ತೆ, ಅಥವಾ ನಾನು ಕೆರಿಯರ್ ಬಿಲ್ಡ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಸದ್ಯಕ್ಕೆ ಮಗು ಬೇಡ ಅನ್ನುವಂಥ ದಂಪತಿಗಳಲ್ಲಿ ಕಾಮನ್ ಆಗಿ ನಾವು ನೋಡೋದಾದ್ರೆ ಮಹಿಳೆಯರೇ ಗರ್ಭನಿರೋಧಕ ಮಾತ್ರೆಗಳನ್ನ ತೆಗೆದುಕೊಳ್ತಾರೆ ಅಥವಾ ಏನೋ ಒಂದು ಆಪರೇಷನ್ ಅನ್ನುವಂಥ ಪರಿಹಾರ ಇದ್ದೇ ಇರುತ್ತೆ. ಆದ್ರೆ ಅದನ್ನ ಹೊರತುಪಡಿಸಿ ಬರೀ ಮಹಿಳೆಯರು ಮಾತ್ರ ಅಲ್ಲ, ಪುರುಷರು ಕೂಡ ಮಕ್ಕಳಾಗೋದನ್ನ ತಡೆಯೋದಕ್ಕೆ ಅಥವಾ ಮುಂದೂಡೋದಕ್ಕೆ ಹೇಗೆ ಮುಖ್ಯ ಆಗ್ತಾರೆ, ಯಾವ ರೀತಿಯಾಗಿ ಅದನ್ನ ಮಾಡಿಸಬಹುದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Manjunath CS, fertility specialist, deputy medical director, Birla Fertility and IVF, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ family planning ಇರುತ್ತೆ ತುಂಬಾ ಜನರಿಗೆ. ಅದರಲ್ಲೂ ಕೂಡ ಸಿಟಿಲಿ ನಾವು ನೋಡೋದಾದ್ರೆ ಮದುವೆ ಆದ ತಕ್ಷಣನೇ ಯಾರು ಕೂಡ ನಾವು ಮಕ್ಕಳು ಮಾಡ್ಕೋಬೇಕು ಅನ್ನೋದನ್ನ ಯೋಚನೆ ಮಾಡೋದಿಲ್ಲ. ಒಂದ್ ಸ್ವಲ್ಪ ಕೆರಿಯರ್ ಬಿಲ್ಡ್ ಆಗಬೇಕು ಅಥವಾ ಆಫೀಸ್ ಟೆನ್ಷನ್ ಏನೋ ಇರುತ್ತೆ.
ಹೌದು
ಸೊ ಅದರಲ್ಲಿ ನಾವು ಕಾಮನ್ ಆಗಿ ನೋಡೋದಾದ್ರೆ ಮಹಿಳೆಯರೇ ಹೆಚ್ಚಾಗಿ ಗರ್ಭನಿರೋಧಕ ಮಾತ್ರೆಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಪ್ರೊಸೀಜರ್ಸ್ ಅನ್ನ ಮಾಡ್ತಾರೆ. ಆದ್ರೆ ಪುರುಷರು ಕೂಡ ಇದರಲ್ಲಿ ಈಗ ಮಗು ಆಗದೆ ಇರೋದಕ್ಕೆ ಗಂಡ ಹೆಂಡತಿ ಹೇಗೆ ಇಬ್ರು ಕಾರಣ ಆಗ್ತಾರೋ, ಮಕ್ಕಳಾಗೋದನ್ನ ಮುಂದೂಡೋದಕ್ಕೂ ಕೂಡ ಅಲ್ಲಿ ಇಬ್ರು ಸಮಾನವಾಗಿ ಕೆಲಸ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇವಾಗ ನಾವು ನೋಡೋದಾದ್ರೆ ಗಂಡ ಅಂದ್ರೆ ಹೆಣ್ಣು ಮತ್ತೆ ಗಂಡು ಇಬ್ರು ಕೂಡ ಸಮಾನರು ಅನ್ನೋದನ್ನ ಈಗಿನ ಸೊಸೈಟಿ ಒಪ್ಕೊಳ್ತಾ ಇದೆ. ಸೊ ಒಂದು ಮಗು ಆಗೋದನ್ನ ತಡೀತಾ ಇದೀವಿ ಅಥವಾ ಮುಂದೂಡ್ತಾ ಇದೀವಿ ಅಂದಾಗ ಅಲ್ಲಿ ಕಪಲ್ಸ್ ಇಬ್ಬರದ್ದು ಕೂಡ ಪಾತ್ರ ಎಷ್ಟು ಮುಖ್ಯ ಆಗುತ್ತೆ ಅಂತ.
ಹೌದು, ಮೊದ್ಲಿಂದನೂ ಟ್ರೆಡಿಷನಲಿ ಒಂದು 40-50 ಇಯರ್ಸ್ ಇಂದಾನು ವೆಸ್ಟರ್ನ್ ಕಂಟ್ರೀಸ್ಗಳಲ್ಲಿ ಈ ಕಾಂಟ್ರಸೆಪ್ಷನ್ ಅಂದ್ರೆ ಫರ್ಟಿಲಿಟಿನ ತಡೆಯೋದು, ಅಂದ್ರೆ ಮಗು ಮಾಡ್ಕೊಳ್ದೇ ಇರುವಂತ ಒಂದು ವಿಧಾನಗಳು ಇದೆ. ಅವಾಗಿಂದನೂ ಕೂಡ ಬರೀ ಮಹಿಳೆಯರ ಮೇಲೆ ಮಾತ್ರ ಅಥವಾ ಮಹಿಳೆಯರಿಗೆ ಮಾತ್ರ ಅದು ಸೆಟ್ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ಬಟ್ ಇತ್ತೀಚೆಗೆ ಸ್ವಲ್ಪ ಚೇಂಜ್ ಆಗ್ತಾ ಇದೆ. ಸೊ ಇಬ್ರು ಕೂಡ ಅದರಲ್ಲಿ ಪಾತ್ರ ವಹಿಸ್ಬೇಕಾಗುತ್ತೆ. ಅದು ಸಿಚುವೇಶನ್ ತಕ್ಕಂತೆ ನಾನು ಹೇಳ್ತೀನಿ, ಸಿಚುವೇಶನ್ ತಕ್ಕಂತೆ ಯಾರಿಗೆ ಏನು ಅಂತ ನಾವು ಮಾತಾಡ್ಬೋದು. ಸೊ ಬಟ್ ಏನು ಅಂತ ಹೇಳಿದ್ರೆ ಒಂದು ಕಾನ್ಸೆಪ್ಟ್ ಚೇಂಜ್ ಆಗ್ತಾ ಇರೋದು, ಹೇಗೆ ಮಹಿಳೆಯರು ಆ ಕಾಂಟ್ರಸೆಪ್ಷನ್ಸ್ ನ ತಗೊಂಡು ಮಗು ಆಗದೆ ಇರೋ ತರ ತಡೀತಾರೆ, ಹಾಗೇನೆ ಕೂಡ ನಮ್ಮ ಪುರುಷರಲ್ಲೂ ಕೂಡ ಆತರ ಮಾಡ್ಕೊಬಹುದು. ಅದು ಮಚ್ ಸೇಫರ್ ಅಂತಾನೂ ಕೂಡ ನಾನು ತಿಳ್ಸಕ್ಕೆ ಬಯಸ್ತೇನೆ.
ಓಕೆ, ಅಂದ್ರೆ ಮಹಿಳೆಯರಿಗಿಂತ ಪುರುಷರಲ್ಲಿ ಮಾಡೋದು ಸೇಫರ್ ಅಂತ.
ಸೇಫರ್ ಅಂತ ಹೇಳಿ.
ಓಕೆ ಡಾಕ್ಟರ್, ಹಾಗಿದ್ರೆ ಈಗ family planning ಮಾಡ್ತಾರೆ ಅಥವಾ ಮಗು ಆಗೋದನ್ನ ಮುಂದೂಡ್ತಾ ಇದ್ದಾರೆ ಅಂದಾಗ ಅಲ್ಲಿ ಮಹಿಳೆಯರೇ ಮುಖ್ಯವಾಗಿ ಅವ್ರ ಹತ್ರನೇ ಕಾಂಟ್ರಸೆಪ್ಷನ್ ಅಥವಾ ಏನೋ ಒಂದು ಪ್ರೊಸೀಜರ್ ಮಾಡ್ತಾರೆ ಅಂತ. ಸೊ ಇದು ಎಷ್ಟು ಸೇಫ್ ಆಗಿರುತ್ತೆ ಅಂತಂದ್ರೆ, ನೀವು ಈಗಲೇ ಮಾತಾಡ್ತಾ ಹೇಳಿದ್ರಿ ಪುರುಷರಲ್ಲಿ ಮಾಡಿಸೋದು ಸೇಫ್ ಅಂತ, ಬಟ್ ಇಷ್ಟು ಟೈಮ್ ತನಕ ಆಗ್ತಾ ಬಂದಿರುವಂತದ್ದು ಬರೀ ಮಹಿಳೆಯರ ಮೇಲೆ ಅಲ್ವಾ? ಸೊ ಯಾವೆಲ್ಲ ಪ್ರೊಸೀಜರ್ ಮಹಿಳೆಯರಿಗೋಸ್ಕರ ಇದೆ ಅಂಡ್ ಅದು ಎಷ್ಟು ಸೇಫ್ ಅಂತ?
ಸಿ, ಮಹಿಳೆಯರಲ್ಲಿ ಮೇನ್ಲಿ ಹಾರ್ಮೋನ್ಸ್ಗಳು, ಪಿಲ್ಸ್ ಅಂತ ಹೇಳ್ತೀವಿ, ಕಾಂಟ್ರಸೆಪ್ಟಿವ್ ಪಿಲ್ಸ್ ಅಥವಾ ಹಾರ್ಮೋನ್ ಇಂಜೆಕ್ಷನ್ ಅಥವಾ ಇಂಪ್ಲಾಂಟ್ಸ್ ಅಂತ ಹೇಳ್ತೀವಿ, ಅಥವಾ ಕಾಪರ್ ಟಿ ಅಂತ ಹೇಳ್ತೀವಿ. ಕಾಪರ್ ಟಿ ಅಂತ ಹೇಳಿದ್ರೆ ಆ ಗರ್ಭಕೋಶದೊಳಗಡೆ ಒಂದು ಟಿ ಶೇಪ್ ದಲ್ಲಿರೋ ಕಾಪರ್ ವೈರಿಂದ ಒಂದು ಪ್ರೊಡ್ಯೂಸ್ ಮಾಡಿರೋ ಒಂದು ಇನ್ಸ್ಟ್ರೂಮೆಂಟ್ ಅಂತಾನೆ ಹೇಳ್ಬೋದು. ಅದನ್ನ ಒಳಗಡೆ ಇಡೋದ್ರಿಂದ ಅದು ಫರ್ಟಿಲೈಸೇಷನ್ ನ ಪ್ರಿವೆಂಟ್ ಮಾಡುತ್ತೆ, ಇಂಪ್ಲಾಂಟೇಶನ್ ನ ಪ್ರಿವೆಂಟ್ ಮಾಡುತ್ತೆ. ಇವೆಲ್ಲ ಟೆಂಪ್ರರಿ ಮೆಥಡ್ಸ್. ಅಂದ್ರೆ ಕಾಂಟ್ರಸೆಪ್ಷನ್ ಅಂತ ಬಂದಾಗ temporary methods and permanent methods ಅಂತ ಇರುತ್ತೆ. ಟೆಂಪ್ರರಿ ಮೆಥಡ್ಸ್ ಯಾವಾಗ ಯೂಸ್ ಮಾಡಬೇಕು ಸಾಮಾನ್ಯವಾಗಿ ಅಂತ ಹೇಳಿದ್ರೆ, ಇವಾಗ ಹೊಸದಾಗಿ ಮದುವೆ ಆಗಿದೆ, ಇನ್ನು ಯಂಗ್ ಇದೆ, ಅವ್ರ ಕೆರಿಯರ್ ಅಲ್ಲಿ ಮುಂದೆ ಬರ್ಬೇಕಾಗಿರುತ್ತೆ, ಒಂದ್ ನಾನು 3-4 ವರ್ಷ ನಾನು ಬೇಡ ಈಗ್ಲೇನೆ ಅಂತ ಹೇಳುವಾಗ ಈ ಟೆಂಪ್ರರಿ ಮೆಥಡ್ಸ್ ನ ಯೂಸ್ ಮಾಡಬೇಕು. ಆಲ್ರೆಡಿ 2 ಮಕ್ಕಳಾಗಿದೆ ಅಥವಾ 3 ಮಕ್ಕಳಾಗಿದೆ, ಅಥವಾ ಕೆಲವರು ಒಂದೊಂದ್ಸರಿ ಡಿಸೈಡ್ ಮಾಡ್ತಾರೆ ನಮ್ಗೆ ಒಂದೇ ಮಗು ಸಾಕು ಅಂಥವ್ರು ಪರ್ಮನೆಂಟ್ ಮೆಥಡ್ಸ್ಗಳನ್ನ ಯೂಸ್ ಮಾಡಬೇಕು. ಪರ್ಮನೆಂಟ್ ಮೆಥಡ್ ಅಲ್ಲಿ ಬೋತ್ ಹಸ್ಬೆಂಡ್ ಮತ್ತೆ ವೈಫ್ಗೂ ಇದೆ. ವೈಫ್ಗೆ ಪರ್ಮನೆಂಟ್ ಮೆಥಡ್ ಅಲ್ಲಿ ಏನಿದೆ, ಟ್ಯೂಬೆಕ್ಟಮಿ ಅಥವಾ ಲ್ಯಾಪ್ರೋಸ್ಕೋಪಿಕ್ ಟ್ಯೂಬೆಕ್ಟಮಿ ಅಥವಾ ಓಪನ್ ಟ್ಯೂಬೆಕ್ಟಮಿ ಅಂತ ಹೇಳಿದೆ. ಅಂದ್ರೆ ಗರ್ಭನಾಳನ ಬ್ಲಾಕ್ ಮಾಡ್ಬಿಡೋದು, ಗರ್ಭನಾಳನ ಕಟ್ ಮಾಡುವಂತ ವಿಧಾನ, ಸರ್ಜರಿ ಮಾಡಿ. ಹಾಗೆ ಪುರುಷರಲ್ಲೂ ಕೂಡ ಆ ವ್ಯಾಸಕ್ಟಮಿ ಅಂತ ಬರುತ್ತೆ. ಅಂದ್ರೆ ಆ ವೀರ್ಯನಾಳನ ಬ್ಲಾಕ್ ಮಾಡೋದು, ಆ ವೀರ್ಯನಾಳನ ಕಟ್ ಮಾಡಿ ಸಪರೇಟ್ ಆಗಿ ಅದನ್ನ ಸ್ಟಿಚ್ ಹಾಕುವಂಥದ್ದು, ಅದನ್ನ ವ್ಯಾಸೆಕ್ಟಮಿ. ಇವೆರಡು ಪರ್ಮನೆಂಟ್ ಮೆಥಡ್. ಇವೆರಡು ಬಿಟ್ಟು ಬೇರೆ ಎಲ್ಲಾ ಮೆಥಡ್ಸ್ಗಳು ಏನಾಗುತ್ತೆ, ಟೆಂಪ್ರರಿ ಮೆಥಡ್ಸ್ ಅಂತ. ಸೊ ಒಂದ್ 4 ವರ್ಷ, 5 ವರ್ಷ, 6 ವರ್ಷ ನಾವು ತಡಿಬಹುದು ಅಂತದ್ನ ವಿಧಾನಗಳು ಜಾಸ್ತಿ ಮಹಿಳೆಯರಲ್ಲೇ ಇದೆ.
ಪುರುಷರಲ್ಲಿ ಸ್ವಲ್ಪ ಕಮ್ಮಿ ಇದೆ, ಬಟ್ ಹಾಗನ್ಬಿಟ್ಟು ಕಮ್ಮಿ. ಇತ್ತೀಚೆಗೆ ಎಷ್ಟೊಂದು ರಿಸರ್ಚ್ಗಳು ಏನ್ ಮಾಡ್ತಾ ಇದೆ, ಹೇಗೆ ಮಹಿಳೆಯರಲ್ಲಿ ಈ ಹಾರ್ಮೋನ್ ಪಿಲ್ಸ್ಗಳಿದೆ ಹಾಗೆ ಪುರುಷರಲ್ಲೂ ಕೂಡ ಹಾರ್ಮೋನ್ ಪಿಲ್ಸ್ಗಳ ಬದಲು ಹಾರ್ಮೋನ್ ಇಂಜೆಕ್ಷನ್ಸ್ಗಳನ್ನ ತಯಾರಿ ಮಾಡ್ತಾ ಇದೆ. ಬಟ್ ಅದು ಇನ್ನೂ ಇಷ್ಟು ತುಂಬಾ ಮಾರ್ಕೆಟ್ಗೆ ಬಂದಿಲ್ಲ. ಅದೇನಾದ್ರು ಬಂತಂದ್ರೆ ಕೂಡ ಹೇಗೆ ಮಹಿಳೆಯರು ಅದನ್ನ ತಗೊಂಡು ಟೆಂಪ್ರರಿ ಮೆಥಡ್ಸ್ನ ಅನುಸರಿಸ್ತಾರೆ, ಹಾಗೆ ಪುರುಷರು ಕೂಡ ಆ ಟೆಂಪ್ರರಿ ಮೆಥಡ್ಸ್ನ ಅನುಸರಿಸಬಹುದು. ಇದೆಲ್ಲ ಬಿಟ್ಟು ಸಾಮಾನ್ಯವಾಗಿ ಅನುಸರಿಸೋದು ಮಹಿಳೆಯರಲ್ಲೂ ಮತ್ತೆ ಪುರುಷರಲ್ಲಿ ಅಂತ ಹೇಳಿದ್ರೆ ಬ್ಯಾರಿಯರ್ ಕಾಂಟ್ರಸೆಪ್ಷನ್ ಅಂತ ಹೇಳ್ತೀವಿ. ಅಂದ್ರೆ ಕಾಂಡೋಮ್ಸ್ಗಳು ಇರ್ಬೋದು, ಫಿಮೇಲ್ ಕಾಂಡೋಮ್ಸು ಬರುತ್ತೆ, ಮೇಲ್ ಕಾಂಡೋಮ್ಸು ಬರುತ್ತೆ. ಸೊ ಅದನ್ನು ಯೂಸ್ ಮಾಡ್ಬೋದು. ಬಟ್ ಕಾಂಡೋಮ್ಸ್ ಯೂಸ್ ಮಾಡುವಾಗ ಏನಾಗುತ್ತೆ, ಜಾಸ್ತಿ ಫೇಲ್ಯೂರ್ ರೇಟ್ ಅಂತ ಹೇಳ್ತೀವಿ. ಸೊ ಅದಾಗಿ ಸಡನ್ ಪ್ರೆಗ್ನೆನ್ಸಿ ಚಾನ್ಸಸ್ಗಳು ಜಾಸ್ತಿ ಆಗುತ್ತೆ. ಟು the tune ಅಂದ್ರೆ 10 to 15% chance. Even condom ಬಳಸಿದ್ರು ಕೂಡ 10 to 15% chance that ಅವ್ರ ಮಕ್ಕಳಾಗೋ ಒಂದು ಚಾನ್ಸಸ್ ಇರುತ್ತೆ.
ಚಾನ್ಸಸ್ ಇರುತ್ತೆ.
ಸೊ ಅದು ಟೆಂಪ್ರರಿ ಮೆಥಡ್ ಎಲ್ಲ ಬರುತ್ತೆ, ಬಟ್ ಹೈಯೆಸ್ಟ್ ಫೇಲ್ಯೂರ್ ರೇಟ್ ಇವೆರಡರಲ್ಲಿ ಇರುತ್ತೆ.
ಓಕೆ ಡಾಕ್ಟರ್, ಹಾಗಿದ್ರೆ ಈಗ ಪುರುಷರಲ್ಲಿ ಮಾಡೋದಾದ್ರೆ ಯಾವೆಲ್ಲ ಪರ್ಮನೆಂಟ್ ಅಥವಾ ಟೆಂಪ್ರರಿ ಎರಡರಲ್ಲೂ ನಾವು ಮಾತಾಡೋದಾದ್ರೆ ಯಾವೆಲ್ಲ ಪ್ರೊಸೀಜರ್ಸ್ ಈಗ ಅವೈಲೇಬಲ್ ಇದೆ ಅಂತ?
ಪುರುಷರಲ್ಲಿ ಸದ್ಯಕ್ಕೆ ಈಗ ಅವೈಲೇಬಲ್ ಇರೋದು ಟೆಂಪ್ರರಿ ಅಂತ ಹೇಳಿದ್ರೆ ಒಂದು ಕಾಂಡೋಮ್, ಅದು ಬಿಟ್ರೆ ಪರ್ಮನೆಂಟ್ ಬಂದು ವ್ಯಾಸೆಕ್ಟಮಿ. ಸದ್ಯಕ್ಕೆ. ಇನ್ನು ಇದು ರಿಸರ್ಚ್ ಗಳೆಲ್ಲ ಮಾಡ್ತಾ ಇರೋದು ಪಿಲ್ಸ್ ಮತ್ತೆ ಇಂಜೆಕ್ಷನ್ಸ್ಗಳು ಪುರುಷರಲ್ಲೂ ಕೂಡ ಬರ್ತಾ ಇದೆ. May be in few years ಒಂದು ವೆಸ್ಟರ್ನ್ ಕಂಟ್ರೀಸ್ಗಳೆಲ್ಲ ಅದನ್ನ ಟ್ರಯಲ್ ಮಾಡ್ತಾ ಇದ್ದಾರೆ. ಅದೇನಾದ್ರು ಸಕ್ಸಸ್ ಆಯ್ತು ಅಂದ್ರೆ ಡೆಫಿನೆಟ್ಲಿ ಅದು ಕೂಡ ನಮ್ಮ ಇಂಡಿಯಾಗೆ ಬರುತ್ತೆ, ಇನ್ ಫ್ಯೂ ಇಯರ್ಸ್ ಅಲ್ಲೇ ಬರುತ್ತೆ ಅದು.
ಓಕೆ, ವ್ಯಾಸೆಕ್ಟಮಿಯನ್ನ ಎಲ್ಲಾ ಪುರುಷರು ಮಾಡಿಸ್ಕೊಳ್ಳೋದಕ್ಕೆ ಒಪ್ಕೋತಾರಾ ಅಂತ?
ಆಕ್ಚುಲಿ ಅದು ಸರ್ಜಿಕಲ್, ಇದು ಇವಾಗ ಟ್ಯೂಬೆಕ್ಟಮಿ ಅನ್ನೋದು ಮಹಿಳೆಯರಿಗೆ, ವ್ಯಾಸೆಕ್ಟಮಿ ಅನ್ನೋದು Tubectomy is more, ಅಂದ್ರೆ ಅದನ್ನು ಸಿಂಪಲ್ ಪ್ರೊಸೀಜರ್, ಬಟ್ ವ್ಯಾಸೆಕ್ಟಮಿಗೆ ಕಂಪೇರ್ ಮಾಡಿದ್ರೆ ಅದು ಮೋರ್ ಇದು ಅನಸ್ತಿಷ್ಯ ಕೊಡಬೇಕು, ಅದನ್ನ ಲ್ಯಾಪ್ರೋಸ್ಕೋಪಿ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಬೇಕು, ಅವ್ರು ಒಂದು ಅಟ್ಲೀಸ್ಟ್ ಒಂದು half day, one day admit ಆಗಬೇಕು.
ಪುರುಷರಿಗೆ.
Vasectomy is very simple. ಬರೀ ಒಂದು ಸ್ಮಾಲ್ ನಿಕ್ ಹಾಕಿ, ನಿಕ್ ಅಂದ್ರೆ ಒಂದು 4 millimeter, not even centimeter, millimeter nick ಹಾಕಿ, ವೀರ್ಯ ನಾಳ ಅಂತಿರುತ್ತೆ, ವ್ಯಾಸ್ ಟ್ಯೂಬ್ ಅಂತ, ಅದನ್ನ ಬ್ಲಾಕ್ ಮಾಡಕ್ಕೆ ಬರೀ ಅದೊಂದು ಸ್ಟಿಚ್ ಹಾಕಿದ್ರೆ ಸಾಕು. ಜಸ್ಟ್ ಲೈಕ್ OPD procedure ಮಾಡಬಹುದು ಅದನ್ನ.
ಓಕೆ ಓಕೆ
ಅಂದ್ರೆ ಜನರಲ್ ಅನಸ್ತಿಷಿಯಾನು ಬೇಕಾಗಿಲ್ಲ, ಒಂದು ಲೋಕಲ್ ಅನಸ್ತಿಷಿಯಾದಲ್ಲೂ ಕೂಡ ಮಾಡ್ಬೋದು. ಅಂದ್ರೆ ಅಷ್ಟು ಸಿಂಪಲ್, 5 ಮಿನಿಟ್ಸ್ ಪ್ರೊಸೀಜರ್. ಅದ್ ಮಾಡಿಸ್ಕೊಂಡಾದ್ಮೇಲೂ ಕೂಡ ಅವ್ರಿಗೆ ಪೇಯ್ನ್ ಜಾಸ್ತಿ ಇರೋದಿಲ್ಲ, ಅಂಡ್ ವೆರಿ ನೆಕ್ಸ್ಟ್ ಡೇ ಅವರು ಕೆಲ್ಸಕ್ಕೆ ಹೋಗ್ಬಹುದು. ಸೊ ಇಷ್ಟೆಲ್ಲ ಸಿಂಪಲ್ ಇದ್ರೂನು ಕೂಡ ಅದು ಪುರುಷರಲ್ಲಿ ಪಾಪ್ಯುಲರೈಸ್ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಮೋಸ್ಟ್ಲಿ ಅದು ಒಂಥರ ಮೇಲ್ ಈಗೋ ಅನ್ನೋ ಅಥವಾ ತಪ್ಪು ಮಾಹಿತಿ ಇರೋದು. ಅದು ವ್ಯಾಸೆಕ್ಟಮಿ ಮಾಡ್ಕೊಂಡ್ಬಿಟ್ರೆ ಅವ್ರ ಪುರುಷತ್ವನೇ ಹಾಳಾಗುತ್ತೆ, ಅವರು ಸೆಕ್ಷುವಲ್ ಆಕ್ಟಿವಿಟಿ ಮಾಡಕ್ ಆಗೋದಿಲ್ಲ, ಆ ತರ ಎಲ್ಲ ಒಂದು ಮಿಸ್ಕನ್ಸೆಪ್ಷನ್, ತಪ್ಪು ಮಾಹಿತಿ ಬಂದ್ಬಿಟ್ಟಿದೆ. ಅದಕ್ಕೋಸ್ಕರ ಅವ್ರು ಎಷ್ಟೊಂದ್ ಜನ ಪುರುಷರು ಅದು ಮುಂದೆ ಬರಲ್ಲ ಅದನ್ನ. ಅದ್ ಮಾಡಿಸ್ಕೊಳ್ಳಿಕ್ಕೆ.
ಮಹಿಳೆಯರೇ ಮಾಡಿಸ್ಲಿ.
ಮಹಿಳೆಯರೇ ಮಾಡಿಸ್ಲಿ, ನಾನ್ ಯಾಕೆ ಇದಾಗ್ಬೇಕು ಒಂಥರ ಒಂದು ಈಗೋನು ಒಂದ್ ಕಡೆ, ಮತ್ತೆ ಪ್ಲಸ್ ತಪ್ಪು ಮಾಹಿತಿ, ಈ ತರ ತಪ್ಪು ಮಾಹಿತಿ ಇರೋದ್ರಿಂದ ಅವರೇ ಮಾಡಿಸ್ಕೊಳ್ಳಿ, ನಾನ್ ಯಾಕೆ ಮಾಡಿಸ್ಕೊಬೇಕು ಅನ್ನೋದು.
ಹೆಂಡ್ತಿನೇ ಮಾಡಿಸ್ಲಿ. ಹಾ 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 ಓಕೆ.
ಅದನ್ನ ಒಂದ್ ಎಕ್ಸಾಂಪಲ್ ಹೇಳ್ತೀನಿ. ನನ್ನ ಫ್ರೆಂಡ್ಸ್ಗಳೇ ಎಷ್ಟೊಂದ್ ಜನಕ್ಕೆ ನಾನು ಕೌನ್ಸಿಲ್ ಮಾಡಿದಾಗ ಮಾಡಿಸ್ಕೊಳ್ಳಿಲ್ಲ ಅವರು. ಬಟ್ ಕೆಲವು ಫ್ರೆಂಡ್ಸ್ಗಳು ಮುಂದೆ ಬಂದ್ರು, ಒಂದ್ ಇಬ್ರು ಮೂರ್ ಜನ ಅದ್ ಮಾಡಿಸ್ಕೊಂಡ್ರು. ಮಾಡಿಸ್ಕೊಂಡಾದ್ಮೇಲೆ ಅವ್ರು ಸೋ ಈಸಿ, ಅಂದ್ರೆ ಒಂದ್ ನೆಕ್ಸ್ಟ್ ಡೇನೆ ಅವ್ರಿಗೆ ಆರಾಮ, ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್
ಸೊ ಆತರ ವೆರಿ ಕ್ವೈಟ್ ಸಿಂಪಲ್ ಪ್ರೊಸೀಜರ್ ಇರೋದ್ರಿಂದ ಮಹಿಳೆಯರಿಗೆ ಅನಸ್ತೀಶಿಯಾ ಕೊಟ್ಟು ಅದು ಒಂದ್ ದಿವಸ ಅಡ್ಮಿಟ್ ಮಾಡಿ ಆ ಲ್ಯಾಪ್ರೋಸ್ಕೋಪಿಲೆಲ್ಲ ಮಾಡೋ ಬದಲು ಇದು ಕ್ವೈಟ್ OPD procedure ತರನೇ ಲೋಕಲ್ ಅನಸ್ತೀಶಿಯಾದಲ್ಲಿ ಕೂಡ ಮಾಡ್ಬಿಡ್ಬೋದು ಅದನ್ನ.
ಹ್ಮ್ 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 ಓಕೆ ಓಕೆ, ಹಾಗಾಗಿ ವ್ಯಾಸೆಕ್ಟಮಿನೇ ಈಸಿ, ಬಟ್ ಮಾಡಿಸ್ಕೊಳ್ಳೋದಕ್ಕೆ ಮುಂದೆ ಬರ್ತಾ ಇಲ್ಲ ಯಾರು ಅಂತ.
ಈಸಿ, ಮುಂದೆ ಬರ್ತಾ ಇಲ್ಲ.
ಓಕೆ, ವ್ಯಾಸೆಕ್ಟಮಿ ಅಥವಾ ಟ್ಯೂಬೆಕ್ಟಮಿ ಎರಡರಲ್ಲೂ ಮಾಡಿಸಿ ಎಷ್ಟು ದಿನ ಆದ್ಮೇಲೆ ಗಂಡ ಹೆಂಡತಿ ಇಬ್ರು ಸೇರ್ಬಹುದು ಅಂತ?
ಸೊ ಟ್ಯೂಬೆಕ್ಟಮಿ ಮಾಡಾದ್ಮೇಲೆ ಒಂದ್ ವೀಕ್ ಸ್ವಲ್ಪ ಪೇನ್ ಇರುತ್ತೆ, ಹಾಗಾಗಿ 1 ವೀಕ್ 10 ಡೇಸ್ ಸೇರ್ಬೇಡಿ ಅಂತ ಹೇಳ್ತೀವಿ.
ಹ್ಮ್
ಬಟ್ ವ್ಯಾಸೆಕ್ಟಮಿ ಮಾಡಾದ್ಮೇಲೆ ಮಗು ಬೇಡ ಅಂತ ಹೇಳಿದ್ರೆ ಅಟ್ಲೀಸ್ಟ್ 2 to 3 months ಸೇರ್ಬಾರ್ದು, ಅಥವಾ ಸೇರಿದ್ರು ಕಾಂಡೋಮ್ ಯೂಸ್ ಮಾಡಿಕೊಂಡು ಸೇರ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಏಕೆ ಅಂತ ಹೇಳಿದ್ರೆ ನಾವು ಮೇಲ್ಗಡೆ ಅದು ವ್ಯಾಸೆಕ್ಟಮಿನ ಮಾಡೋದು, ಬಟ್ ಅದಕ್ಕಿಂತ ಮುಂದೆ ಇರೋ ವೀರ್ಯಾಣುಗಳೆಲ್ಲ ಅದು ಈಚೆ ಬಂದೇ ಬರುತ್ತೆ.
ಹ್ಮ್
ಅದಕ್ಕೋಸ್ಕರ ಅಟ್ಲೀಸ್ಟ್ ಒಂದು 30 ರಿಲೀಸ್ ಅಂತ ಹೇಳ್ತೀವಿ, 25 to 30 release ಅಥವಾ 2 to 3 months vasectomy ಮಾಡಿಸ್ಕೊಂಡ್ರು ಕೂಡ ಅವ್ರು ಯಾವ್ದಾದ್ರು ಬ್ಯಾರಿಯರ್ ಮೆಥಡ್ ಅಂದ್ರೆ ಕಾಂಡೋಮ್ಸ್ಗಳನ್ನ ಯೂಸ್ ಮಾಡ್ಬೇಕು.
ಹ್ಮ್ ಹ್ಮ್ hmm ಹ್ಮ್ ಹ್ಮ್ ಹ್ಮ್
2 to 3 months ಆದ್ಮೇಲೆ ಏನು ಪ್ರಾಬ್ಲಮ್ ಆಗೋದಿಲ್ಲ.
ಓಕೆ ಡಾಕ್ಟರ್, ನೀವು ಟೆಂಪರರಿ ಪ್ರೊಸೀಜರ್ ಬಗ್ಗೆ ಕೂಡ ಮಾತಾಡಿದ್ರಿ. ಒಂದು ಕಪಲ್ ಈಗ 2 ವರ್ಷ ನನಗೆ ಮಗು ಬೇಡ ಅಂತ ಡಿಸೈಡ್ ಮಾಡ್ತಾರೆ, ಟೆಂಪರರಿ ಪ್ರೊಸೀಜರ್ನೇ ಫಾಲೋ ಮಾಡ್ತಾ ಇರ್ತಾರೆ. ಬಟ್ ಸಡನ್ ಆಗಿ 1 ಇಯರ್ ಆದ್ಮೇಲೆ ಇಲ್ಲ ನನಗೆ ಮಗು ಬೇಕು ಅಂತ ಅನ್ಸಿದಾಗ ಅವ್ರು ಮಗು ಪಡೆಯೋದಕ್ಕೆ ತಯಾರಿ ಮಾಡ್ಕೋಬಹುದಾ ಹೇಗೆ ಅಂತ?
ಹೌದು. ಸೊ ಇವಾಗ ಅವ್ರು ಏನಾದ್ರು ಕಾಂಟ್ರಸೆಪ್ಟಿವ್ ಪಿಲ್ಸ್ ಯೂಸ್ ಮಾಡ್ತಾ ಇದ್ರೆ, ಅಥವಾ ಇಂಪ್ಲಾಂಟ್ಸ್ ಅಂತ ಬರುತ್ತೆ ಅದು ಯೂಸ್ ಮಾಡ್ತಾ ಇದ್ರೆ, ಅಥವಾ ಕಾಪರ್ ಟಿ ಏನಾದ್ರು ಯೂಸ್ ಮಾಡ್ತಾ ಇದ್ರು ಕೂಡ, ಸೊ ಅದನ್ನ ನಿಲ್ಸ್ಬಿಟ್ಟು 1 ಮಂತ್ ಟ್ರೈ ಮಾಡಿದ್ರೆ 1 ಮಂತೇ ರಿಸಲ್ಟ್ ಬರಲ್ಲ ಅವ್ರಿಗೆ.
ಹ್ಮ್ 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 ಹ್ಮ್
ಸೊ ಅದು ನಿಲ್ಸಿದ ತಕ್ಷಣನೇ ನೆಕ್ಸ್ಟ್ ಮಂತ್ ಪ್ರೆಗ್ನೆನ್ಸಿ ಎಷ್ಟೊಂದು ಜನಕ್ಕೆ ಆಗಲ್ಲ. ಒಂದು 2 ಮಂತ್ಸ್ 3 ಮಂತ್ಸ್ ತಗೊಳ್ಳುತ್ತೆ ಅವ್ರಿಗೆ ರಿಸಲ್ಟ್ಸ್ ಬರ್ಲಿಕ್ಕೆ, ಅಂದ್ರೆ ಮಗು ಮತ್ತೆ ಪಡ್ಲಿಕ್ಕೆ.
ಹ್ಮ್
ಯಾವುದೇ ಟೆಂಪ್ರರಿ ಮೆಥಡ್ನ ನಾವು ನಿಲ್ಸಾಗಿ ಒಂದು 2 ಮಂತ್ಸ್ 3 ಮಂತ್ಸ್ ಅಗೇನ್ ಆ ಮಗುನ ಪಡ್ಲಿಕ್ಕೆ ಕೆಲವು ಸಪ್ಲಿಮೆಂಟ್ಸ್ಗಳೆಲ್ಲ ತಗೊಂಡು ಒಂದು 2 ಮಂತ್ಸ್ 3 ಮಂತ್ಸ್ ವೆಯ್ಟ್ ಮಾಡಿದ್ರೆ ಅವ್ರಿಗೆ ರಿಸಲ್ಟ್ಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಟೆಂಪ್ರರಿ ಮೆಥಡ್ಸ್ ಇಂದ ಯಾವುದೇ ತರದ ಕಾಂಪ್ಲಿಕೇಶನ್ಸ್ಗಳು ಯಾವುದು ಜಾಸ್ತಿ ಇಲ್ಲ.
ಹ್ಮ್
ಸೊ ಹಾಗಾಗಿ ಅವ್ರು ಆರಾಮಾಗಿ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ.
ಹ್ಮ್
ಬಟ್ ಒನ್ ಇಮಿಡಿಯೇಟ್ ಮಂತೇ ಆಗಲ್ಲ, ಒಂದು 2 ಮಂತ್ಸ್ 3 ಮಂತ್ಸ್ ವೆಯ್ಟ್ ಮಾಡ್ಕೊಂಡು ಟ್ರೈ ಮಾಡಿದ್ರೆ ಆಗುತ್ತೆ.
ಹ್ಮ್ ಓಕೆ, ಬಟ್ ಮಗು ಪಡಿಬಹುದು, ಏನು ಪ್ರಾಬ್ಲಮ್ ಆಗೋದಿಲ್ಲ.
ಅಬ್ಸಲ್ಯೂಟ್ಲಿ ಪಡಿಬೋದು.
ಓಕೆ, ಆದ್ರೆ ಆಪರೇಷನ್ ಮಾಡಿ ಆದ್ಮೇಲೆ ಈಗ ಕೆಲವರಿಗೆ ಇವಾಗಂತೂ ನೋಡೋದಾದ್ರೆ ಒಂದು ಅಥವಾ ಎರಡು ಮಗು, ಈಗ ಒಂದು ಮಗು ಇತ್ತು, ಏನೋ ಹೆಲ್ತ್ ಇಶ್ಯೂಸ್ ಆಯ್ತು, ಮಗುನ ಕಳ್ಕೊಂಡ್ವಿ, ನೆಕ್ಸ್ಟ್ ಇನ್ನೊಂದು ಮಗು ಬೇಕು, ಆದ್ರೆ ಅದಕ್ಕಿಂತ ಮುಂಚೆ ಆಪರೇಷನ್ ಮಾಡಾಗಿದೆ, ವ್ಯಾಸೆಕ್ಟಮಿ ಅಥವಾ ಟ್ಯೂಬೆಕ್ಟಮಿ ಎರಡರಲ್ಲಿ ಯಾವ್ದಾದ್ರು ಒಂದಾಗಿದೆ, ಎಗೇನ್ ಆಪರೇಷನ್ ಆದ್ಮೇಲೆ ಮತ್ ಮಗು ಪಡೆಯೋದಕ್ಕೆ ಆಗತ್ತಾ ಅಂತ?
ಕರೆಕ್ಟ್. ಹೌದು, ಇವಾಗ ಟ್ಯೂಬೆಕ್ಟಮಿನು ಮಾಡಾದ್ಮೇಲೆ ಅಥವಾ vasectomy ಆದ್ಮೇಲೆ ಅದು ಪರ್ಮನೆಂಟ್ ಮೆಥಡ್ ಇದ್ರೂ ಕೂಡ ಅದನ್ನ ರಿವರ್ಸ್ ಮಾಡಬಹುದು. ರಿವರ್ಸ್ ಮಾಡಾದ್ಮೇಲೆ 100ಕ್ಕೆ 100% ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ಒಂದು 50-60% ಜನಕ್ಕೆ ಆಗೋ ಚಾನ್ಸಸ್ ಇರುತ್ತೆ, ಪ್ರೊವೈಡೆಡ್ ಆ ಏಜ್, ಅಗೇನ್ ಏಜು, ಅವ್ರ ವೀರ್ಯಾಣು ಕೌಂಟು, ಮತ್ತೆ ಆ ಮಹಿಳೆಯರದ ಎಗ್ ಕೌಂಟು, ಎಗ್ ರಿಸರ್ವ್ ಎಲ್ಲ ಡಿಪೆಂಡ್ ಆಗುತ್ತೆ. ಅದನ್ನೆಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಸಪೋಸ್ ಇವಾಗ ಒಂದು ಮಹಿಳೆ ಒಂದು 30 ವರ್ಷದಲ್ಲಿ ಅವರು ಟ್ಯೂಬೆಕ್ಟಮಿ ಮಾಡ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳಿ. ಅವ್ರು 40 ವರ್ಷ 42 ವರ್ಷ ಆದ್ಮೇಲೆ ನನಗೆ ನ್ಯಾಚುರಲ್ ಆಗಿ ಆಗ್ಬೇಕು, ಅದನ್ನ ರಿವರ್ಸ್ ಮಾಡಿ ಅಂತ ಬಂದಾಗ ಕಷ್ಟ ಆಗುತ್ತೆ.
ಹ್ಮ್ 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 ಏಜ್ ಮುಖ್ಯ ಆಗತ್ತೆ.
ಏಜ್ ಮುಖ್ಯ ಆಗುತ್ತೆ.
ಹೌದು ಹೌದು.
ಹಾಗಾಗಿ ಅವ್ರಿಗೆ ಮಗು ಬೇಕೇ ಬೇಕು ಅಂದ್ರೆ ಅವಾಗ ಟ್ಯೂಬೆಕ್ಟಮಿ ಮಾಡಿದ್ರು ಕೂಡ IVF ಅಲ್ಲಿ ಆಗುತ್ತೆ.
ಹ್ಮ್ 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 ಹ್ಮ್
IVF ಮಾಡಿ ಮಗು ಮಾಡ್ಕೊಬಹುದು. ಬಟ್ ನ್ಯಾಚುರಲ್ ಆಗಿ ಅದ ಟ್ಯೂಬ್ ನ ತಿರ್ಗಾ ಮರು ಜೋಡಣೆ ಅಂತ ಹೇಳ್ತೀವಿ, ರೀಕೆನಲೈಸೇಷನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಂದ್ರೆ ರಿವರ್ಸ್ ಮಾಡ್ಬೋದು, ಆ ಸರ್ಜರಿನ ರಿವರ್ಸ್ ಮಾಡ್ಬೋದು.
ಹ್ಮ್ ಹ್ಮ್
ಬಟ್ ಆ ಕಂಡೀಷನ್ ಅಲ್ಲಿ ರಿವರ್ಸ್ ಆಗ್ಬೋದು. 42ರಲ್ಲಿ ನಾವು ರಿವರ್ಸ್ ಮಾಡಿದ್ರೆ ಅವ್ರಿಗೆ ನ್ಯಾಚುರಲ್ ಆಗೋ ಚಾನ್ಸಸ್ ತೀರಾ ಕಮ್ಮಿ ಇರುತ್ತೆ, not even 1%.
ಹ್ಮ್ okay Okay okay.
So ಹಾಗಾಗಿ ಅದನ್ನ ಸಜೆಸ್ಟ್ ಮಾಡಿಲ್ಲ. ಬಟ್ ಅದೇ ಯಂಗ್ ಏಜ್ ಅಲ್ಲಿ ಬಂತು ಅಂದ್ರೆ, ಸೊ 37 38 ಒಳಗಡೆ ಇನ್ನು ಎಗ್ ರಿಸರ್ವ್ ಚೆನ್ನಾಗಿದೆ, ಅವಾಗ ಅದನ್ನ ಟ್ಯೂಬೆಕ್ಟಮಿ ಮಾಡಿದ್ರು ಕೂಡ ಆ ಟ್ಯೂಬ್ನ ತಿರ್ಗಾ ರೀಆಪರೇಷನ್ ಮಾಡಿ ಅದನ್ನ ಮರು ಜೋಡಣೆ ಮಾಡ್ಬೋದು.
ಹಾ ಹ್ಮ್ ಹ್ಮ್ ಓಕೆ ಓಕೆ
ಅವಾಗ ಅಟ್ಲೀಸ್ಟ್ ಒಂದು 40% ಚಾನ್ಸ್ that ಅವ್ರಿಗೆ ನ್ಯಾಚುರಲ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ ಓಕೆ ಈಗ ಮಹಿಳೆಯರಲ್ಲಿ
ಹಾಗೆ ಮೈ ಟ್ಯೂಬ್ vasectomy ಕೂಡ ಅಷ್ಟೇ ರಿವರ್ಸ್ ಮಾಡ್ಬೋದು.
ಮಾಡಬಹುದು.
ಬಟ್ ವ್ಯಾಸೆಕ್ಟಮಿಲಿ ರಿವರ್ಸ್ ಮಾಡುವಾಗ ಫಸ್ಟ್ 3 to 5 years ಒಳಗಡೆ ರಿವರ್ಸ್ ಮಾಡಿದ್ರೆ ಸ್ಪರ್ಮ್ ಪ್ರೊಡಕ್ಷನ್, ಸ್ಪರ್ಮ್ ಇದೆಲ್ಲ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅಟ್ಲೀಸ್ಟ್ ಒಂದು 5-7 ಇಯರ್ಸ್ ಆದ್ಮೇಲೆ ರಿವರ್ಸ್ ಮಾಡಕ್ ಹೋದ್ರೆ ಸ್ವಲ್ಪ ಚಾನ್ಸಸ್ ಕಮ್ಮಿ ಇರುತ್ತೆ.
ಓಕೆ ಓಕೆ ಯಾವಾಗ ರಿವರ್ಸ್ ಮಾಡ್ತಿದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಹೌದು, ಯಾವಾಗ ನಾವು ರಿವರ್ಸ್ ಮಾಡ್ತಿದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಓಕೆ.
ಬಟ್ ನಾವ್ ಏನೇ ಹೇಳಿದ್ರು ಪರ್ಮನೆಂಟ್ ಮೆಥಡ್ ಮಾಡುವಾಗ ಅವ್ರಿಗೆ ಕೇಳ್ತೀವಿ, ಇದು ಆಲ್ಮೋಸ್ಟ್ ಪರ್ಮನೆಂಟ್.
ಹ್ಮ್ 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 ಹ್ಮ್
ಸೊ ನಿಮ್ಗೆ ಮತ್ತೆ ಅದನ್ನೆಲ್ಲ ರಿವರ್ಸ್ ಮಾಡಿದ್ರು 100% ಆಗೋ ಚಾನ್ಸಸ್ ಕಮ್ಮಿನ ಆಗ್ಬಿಡುತ್ತೆ.
ಮತ್ತೆ ಮಗು ಬೇಕು ಅಂದ್ರೆ ಕಷ್ಟ. ಹ್ಮ್
ಸೊ ಅದಕ್ಕೆ ಚೆನ್ನಾಗಿ ಯೋಚನೆ ಮಾಡಿ ಪರ್ಮನೆಂಟ್ ಮೆಥಡ್ಗೆ ಹೋಗಿ ಅಂತ ಸಜೆಸ್ಟ್ ಮಾಡ್ತೀವಿ.
ಓಕೆ ಓಕೆ ಅಂದ್ರೆ ಒಂದ್ಸತಿ ಮಾಡ್ಸಿದ್ಮೇಲೆ ಮತ್ತೆ ವಾಪಸ್ ಬರೋದಕ್ಕೆ ಕಷ್ಟ ಆಗತ್ತೆ, ಮಗು ಬೇಕು ಅಂದ್ರೆ ಪಡೆಯೋದಕ್ಕೆ ಕಷ್ಟ ಆಗುತ್ತೆ ಅಂತ.
ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ. ನಮ್ಮಲ್ಲಿ ಬರೋ ಸಿಚುವೇಶನ್ಸ್ಗಳೆಲ್ಲ ಹೇಗೆ, ರಿವರ್ಸ್ ಬರೋವಂಥ ಸಿಚುವೇಶನ್ಗಳು ಹೇಗೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನೀವು ಹೇಳ್ದಾಗೇನೆ ಒಂದ್ ಮಗು ಅಥವಾ ಎರಡು ಮಗು ಮಾಡ್ಕೊಂಡಿರ್ತಾರೆ, ಒಂದ್ ಮಗು ಏನೋ ಆಗಿ ತೀರೋಗ್ಬಿಡುತ್ತೆ, ಸಮ್ ಆಕ್ಸಿಡೆಂಟು.
ಹ ಹ ಹ ಹ್ಮ್
ಎಷ್ಟೊಂದ್ ಜನ ಈ ಟೀನೇಜರ್ಸ್ ಬೈಕ್ ಓಡಿಸಿ ಅಥವಾ ಎಲ್ಲೋ ಈ ಹಳ್ಳಿ ಕಡೆ ಬಾವಿಲಿ ಈಜೊಡಿಯಕ್ ಹೋಗಿ ಅವ್ರ ಮಗು ತೀರೋಯ್ತು ಅಂತ ಸಿಚುವೇಶನ್ಸ್ಗಳೇ ಜಾಸ್ತಿ ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಎಸ್ಪೆಷಲಿ ಒಂದ್ ಏನಾಗ್ಬಿಡುತ್ತೆ, ಇದು ಇತ್ತೀಚೆಗೆ ಒಂದೊಂದೇ ಮಗು ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಒಂದೊಂದ್ ಮಗು ಮಾಡ್ಕೊಂಡು ಆ ಒಂದ್ ಮಗು ಏನಾದ್ರು ಆಗೋಯ್ತು ಅಂದ್ರೆ ಅವ್ರಿಗೆ ಏನೂ ಇರಲ್ಲ, ಅಂತವ್ರು ಜಾಸ್ತಿ ಬರ್ತಾ ಇದ್ದಾರೆ.
ಹ್ಮ್
ಹಾಗೆ ಸಾಮಾನ್ಯವಾಗಿ ಎರಡು ಮಗು ಮಾಡಿಸ್ಕೊಂಡು ಆದ್ಮೇಲೆ ಅವ್ರು ಪರ್ಮನೆಂಟ್ ಮೆಥಡ್ ಮಾಡ್ಕೊಂಡ್ರೆ ಬೆಟರ್ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಎರಡು ಮಗು ಇದ್ರೆ ಒಂದ್ ಮಗು ಏನಾರ ಆಯ್ತು ಅಂತ ಹೇಳಿದ್ರೆ ಇನ್ನೊಂದ್ ಮಗುನಾರು ಇರುತ್ತೆ ಅವ್ರಿಗೆ. ಸೊ ಹಾಗಾಗಿ ಎರಡು ಮಕ್ಳು ಮಾಡ್ಕೊಂಡು ಪರ್ಮನೆಂಟ್ ಮೆಥಡ್ ಅನುಸರಿಸಿದ್ರೆ ಉತ್ತಮ ಅನ್ಸುತ್ತೆ.
ಹ್ಮ್ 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 ಓಕೆ, ಪ್ರಾಕ್ಟಿಕಲ್ ಆಗಿ ಕೂಡ ಯೋಚನೆ ಮಾಡ್ಬೇಕಾಗತ್ತೆ.
ಹೌದು ಹೌದು,
ಜನರಲ್ ಆಗಿ ಈಗ ಮಹಿಳೆಯರಿಗೆ ಆಪರೇಷನ್ ಮಾಡ್ಬೇಕಾದ್ರೆ ಕೈ ಆಪರೇಷನ್ ಆಯ್ತು, ಕರೆಂಟ್ ಆಪರೇಷನ್ ಆಯ್ತು ಅಂತ ಹೇಳೋದನ್ನ ಕೇಳಿರ್ತೀವಿ.
ಕರೆಕ್ಟ್ ಕರೆಕ್ಟ್.
ಏನ್ ಡಾಕ್ಟರ್ ಹಾಗಂದ್ರೆ?
ಸಿ, ಕೈ ಕರೆಂಟ್ ಆಪರೇಷನ್ ಅಂದ್ರೆ ಫಸ್ಟ್ ಟೈಮ್ ನಾವು ಲ್ಯಾಪ್ರೋಸ್ಕೋಪಿ ಯಾವಾಗ ತಂದಾಗ ಅದು Electronic equipment type.
ಹ
So ಅದಕ್ಕೆ ಅದನ್ನ ಕರೆಂಟ್ ಆಪರೇಷನ್ ಅಂತ ಹೇಳೋದು.
ಓಕೆ.
ಲ್ಯಾಪ್ರೋಸ್ಕೋಪಿ ಅಂದ್ರೆ ದುರ್ಬಿನ್ ಆಪರೇಷನ್. ದುರ್ಬಿನ್ ಆಪರೇಷನ್ ಅಂತ ಹೇಳಿದ್ರೆ ಬರೀ ಅದನ್ನು ಒಂದು 5 ಮಿಲಿಮೀಟರ್ ಅಥವಾ 10 ಮಿಲಿಮೀಟರ್ ಅಷ್ಟೇ ಹೋಲ್ ಮಾಡಿ ಅದ್ರೊಳಗಡೆ ಕ್ಯಾಮ್ರಾ ಹಾಕಿ ಆ ಕ್ಯಾಮ್ರಾದೊಳಗಡೆನೆ ಅದು ಫೆಲೋಪಿಯನ್ ಟ್ಯೂಬ್ಸ್ ನ ಬ್ಲಾಕ್ ಮಾಡ್ಬಿಡ್ಬೋದು ಅಥವಾ ಟೈ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಕರೆಂಟ್ ಆಪರೇಷನ್ ಅಂತೇಳಿ. ಆ ಲ್ಯಾಪ್ರೋಸ್ಕೋಪಿ ನ ಅದನ್ನು ಇವಾಗ ಓಪನ್ ಸರ್ಜರಿ ಕಂಪೇರ್ ಮಾಡಿದ್ರೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಸ್ವಲ್ಪ ಸಿಂಪಲ್.
ಹ್ಮ್ ಹ್ಮ್ ಹ್ಮ್
ಓಪನ್ ಸರ್ಜರಿ ಎಲ್ಲ ಮೊದಲು ಒಂದು ಅಟ್ಲೀಸ್ಟ್ ಒಂದು 2 ಇಂಚು 3 ಇಂಚು ಕುಯ್ಬೇಕು ಹೊಟ್ಟೆ ಕೆಳ ಭಾಗದಲ್ಲಿ.
ಹ್ಮ್ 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 ಹ್ಮ್
ಅದನ್ನ ಮಾಡಿಸ್ಕೊಂಡಾದ್ಮೇಲೆ ಅವ್ರು ಒಂದು 4-5 ದಿವಸ ಹಾಸ್ಪಿಟ್ಲಲ್ಲೇ ಇರ್ಬೇಕಾಗತ್ತೆ. ಅದಾದ್ಮೇಲೆ ಒಂದು 10-15 ದಿವಸ ರೆಸ್ಟ್ ತಗೋಬೇಕಾಗತ್ತೆ. ಸೊ ಅದು ಕೈ ಆಪರೇಷನ್ ಅಥವಾ ಓಪನ್ ಆಪರೇಷನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ಕರೆಂಟ್ ಆಪರೇಷನ್ ಅಂತ ಹೇಳಿದ್ರೆ ಲ್ಯಾಪ್ರೋಸ್ಕೋಪಿ ಸಣ್ಣದು. ಅದು ಲ್ಯಾಪ್ರೋಸ್ಕೋಪಿ ಮಾಡಿಸ್ಕೊಂಡಾಗ ಏನಾಗುತ್ತೆ, 1 ಡೇ 2 ಡೇ ರೆಸ್ಟ್ ತಗೊಂಡ್ರೆ ಸಾಕು, ಅವ್ರು ಎಲ್ಲ ಥರದ ನೆಕ್ಸ್ಟ್ ಡೇ ಒಂದು 24 hours 48 hours ಆದ್ಮೇಲೆ ಎಲ್ಲ ಥರದ ಕೆಲಸಗಳನ್ನು ಮಾಡ್ಬೋದು. So that is the main current operation and ಕೈ ಆಪರೇಷನ್.
ಮತ್ತೆ ಕೈ ಆಪರೇಷನ್ ಅಂತ. ಓಕೆ, ಅಂದ್ರೆ ಈ ವರ್ಡನ್ ಹೇಳಿದ ತಕ್ಷಣ ಜನರಿಗೆ ಗೊತ್ತಾಗ್ಬಿಡುತ್ತೆ ಏನು ಅಂತ.
ಗೊತ್ತಾಗುತ್ತೆ. ಹೌದು,
ಸೊ ಜನರಲ್ ಈಗ ನೀವು ಮಾಡ್ತಾ ಇರುವಂತದ್ದು ಲ್ಯಾಪ್ರೋಸ್ಕೋಪಿಕ್ ಅಂದ್ರೆ ಕರೆಂಟ್ ಆಪರೇಷನ್.
99% ಕರೆಂಟ್ ಆಪರೇಷನ್ಸ್ ಅಂದ್ರೆ ಲ್ಯಾಪ್ರೋಸ್ಕೋಪಿ.
ರಿಸಲ್ಟ್ ಚೆನ್ನಾಗಿರುತ್ತೆ, ಕಂಪ್ಯಾರಿಟಿವ್ಲಿ?
ರಿಸಲ್ಟ್ಸ್ ಚೆನ್ನಾಗಿರುತ್ತೆ.
ಹ್ಮ್
ಸೊ ಅದರಲ್ಲೂ ಫೇಲ್ಯೂರ್ ರೇಟ್ಗಳು ಆಗ್ಬೋದು.
ಹ್ಮ್
ಅದು ಎಲ್ಲೋ ಒಂದು 1000ಕ್ಕೊಂದು ಫೇಲ್ಯೂರ್ ರೇಟ್.
ಹ್ಮ್ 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 ಹ್ಮ್
ಅಂದ್ರೆ ಅದು ನಾವು ಅದನ್ನ ಬ್ಲಾಕ್ ಮಾಡಿದಾಗ ತಿರ್ಗಾ ಅದಾಗಿದೆ ಅದೇ ಅದು ಹೋಲ್ ಕ್ರಿಯೇಟ್ ಆಗ್ಬಿಡುತ್ತೆ. ಅದು ಎಲ್ಲೋ ವೆರಿ ರೇರ್, 1,000ಕ್ಕೆ ಅಥವಾ 2,000ಕ್ಕೆ ಒಂದು ಚಾನ್ಸ್ ಅಂತ.
ಹ್ಮ್ ಹ್ಮ್ ಓಕೆ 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 ಕೆಲವರಿಗೆ ಆಪರೇಷನ್ ಮಾಡಿ ಆದ್ಮೇಲೂ ಕೂಡ ಮಗು ಆಗಿರೋ ಚಾನ್ಸಸ್ ಇದೆ.
ಅದೇ ಫೇಲ್ ಆಗುತ್ತೆ.
ಅಂದ್ರೆ 12 ವರ್ಷ ಆದ್ಮೇಲೆ ಮಗು ಹುಟ್ಟು, 10 ವರ್ಷ ಆದ್ಮೇಲೆ ಮಗು ಹುಟ್ಟು ಅಂತ ಕೇಳಿದೀವಿ.
ಹೌದು ಹೌದು ಹೌದು.
ಸೊ ಅದು ಫೇಲ್ಯೂರ್ ಆಗೋದಕ್ಕೆ ರೀಸನ್ಸ್ ಏನು ಅಂತ?
ಒಂದೊಂದ್ಸರಿ ಏನಾಗುತ್ತೆ, ಅದು ಆಪರೇಷನ್ ಮಾಡುವಾಗ ಗರ್ಭನಾಳದ ಪಕ್ಕ ರೌಂಡ್ ಲಿಗಮೆಂಟ್ ಅಂತ ಇರ್ತದೆ.
ಹಾ.
ಸೊ ಅದನ್ನ ಕೆಲವರೊಂದ್ಸರಿ ಅದನ್ನ ನಾನು ಆತರ ಹೇಳ್ಬಾರ್ದು, ಎಕ್ಸ್ಪೀರಿಯನ್ಸ್ ಇಲ್ದೇ ಮಾಡಿದಾಗ ಆ ಗರ್ಭನಾಳನ ಬ್ಲಾಕ್ ಮಾಡೋ ಬದಲು ಆ ರೌಂಡ್ ಲಿಗಮೆಂಟ್ ಅನ್ನು ಬ್ಲಾಕ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಅಥವಾ ನ್ಯಾಚುರಲ್ ಆಗಿ ಕೆಲವೊಂದ್ಸರಿ ಏನಾಗುತ್ತೆ, ಅವ್ರ ಮಹಿಳೆಯಲ್ಲಿ ಹೀಲಿಂಗ್ ಪವರ್ ಸ್ವಲ್ಪ ಜಾಸ್ತಿ ಇರೋರ್ಗೆ ಅದನ್ನ ಬ್ಲಾಕ್ ಮಾಡಿದ್ರು ಕೂಡ ತಿರ್ಗಾ ಅದು ಮರುಣ ಜೋಡಣೆ ಆಗೋ, ಅದು ನ್ಯಾಚುರಲ್ ಆಗೇನೆ ಅದು ಮರು ಜೋಡಣೆ ಆಗ್ಬಿಟ್ಟಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಆಗೋ ಚಾನ್ಸಸ್ ಬಂದು ನಾನು ಹೇಳ್ದಾಗೇನೆ ಎಲ್ಲೋ 1000ಕ್ಕೊಂದು ಅಥವಾ 2000ಕ್ಕೊಂದು ಚಾನ್ಸಸ್, ಅದಕ್ಕೆ ಸಾಮಾನ್ಯವಾಗಿ ಆಗೋದಿಲ್ಲ ಆ ಥರ.
ಹ್ಮ್ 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 ಓಕೆ ಓಕೆ ಡಾಕ್ಟರ್, ಹಾಗಿದ್ರೆ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸುವಂಥದ್ದು ಎಷ್ಟು ಮುಖ್ಯ? ಅಂದ್ರೆ ಒಂದ್ ಕಡೆ ಈಗ ಪುರುಷರು ಕೂಡ ಈ ತರ ಮಾಡಿಸ್ಕೋಬೇಕಾಗತ್ತೆ, ಬರೀ ಮಹಿಳೆಯರು ಮಾತ್ರ ಅಲ್ಲ ಅಂತ. ಸೊ ಈ ಸಮಾನತೆ ಇನ್ನೂ ಕೂಡ ನಮ್ಮ ಇಂಡಿಯಾದಲ್ಲಂತೂ ಬಂದೇ ಇಲ್ಲ ನಾನ್ ನೋಡಿರೋ ಪ್ರಕಾರ.
ಹೌದು, ಕರೆಕ್ಟ್ ಕರೆಕ್ಟ್.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸಿ, ನಾನು ಮೊದಲು ಹೇಳ್ದಾಗೇನೆ vasectomy, tubectomy.
ಹ್ಮ್ ಹ್ಮ್
So vasectomy ಒಂದು ಪುರುಷರಲ್ಲಿ ಸಿಂಪಲ್ ಪ್ರೊಸೀಜರು, ಯಾವುದೇ ಥರದ ಮೇಜರ್ ಕಾಂಪ್ಲಿಕೇಶನ್ಸ್ ಇರೋದಿಲ್ಲ.
ಹ್ಮ್ ಹ್ಮ್
OPDಲಿ ಆಗುವಂಥ ಪ್ರೊಸೀಜರು, ಲೋಕಲ್ ಅನಸ್ತಿಷಿಯಾದಲ್ಲೂ ಕೂಡ ಮಾಡುವಂಥ procedure, and it's 5 minutes procedure.
ಹ್ಮ್ hmm ಹ್ಮ್
ಮಾಡಿಸ್ಕೊಂಡಿದ್ದು next ಡೇನೆ ಅವರು ಎಲ್ಲ ಥರದ ಕೆಲಸಗಳನ್ನು ಮಾಡ್ಬೋದು, ಇದು ಮಾಡ್ಬೋದು.
ಹ್ಮ್
ಹಾಗಾಗಿ it's quite simple and most effective method ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಹಾಗಾಗಿ ಮಹಿಳೆಯರಿಗೆ ಅವ್ರ ಅನಸ್ತಿಷ್ಯಾದಲ್ಲಿ 3-4 ದಿವಸ ಹಾಸ್ಪಿಟ್ಲ್ ಅಡ್ಮಿಷನ್, ಅದಾದ್ಮೇಲೆ ಕೆಲವ್ರಿಗೆ ಒಂದ್ಸರಿ ಪೇಯ್ನು ಅವು ಇವೆಲ್ಲ ಬರ್ತಾ ಇರುತ್ತೆ ಅಂತ ಅನ್ಭವಿಸಿ.
ಆಲ್ರೆಡಿ ಡೆಲಿವರಿ ಪೇನ್ ಅನುಭವಿಸಿರ್ತಾರೆ, ಅದ್ರ ಜೊತೆ ಇದು ಕೂಡ ಆಡ್ ಆಗಿರುತ್ತೆ.
ಸೊ ಇವರು ಕೂಡ ದಂಪತಿಗಳು ಅಂದ್ಮೇಲೆ ಅದನ್ನ ಎರಡು ಕೂಡ ಇಬ್ರು ಕೂಡ ಭಾಗವಹಿಸ್ಬೇಕು ಅಂತ ಹೇಳಿದ್ರೆ vasectomy is the best contraception ದಂಪತಿಗಳಿಗೆ. ಹೀಗಾಗಿ ಈಗ ಕೆಲವು ಗೌರ್ಮೆಂಟ್ ಸ್ಕೀಮ್ಸ್ಗಳನ್ನು ಕೂಡ ಬಂದಿದೆ. ಈ ವ್ಯಾಸೆಕ್ಟಮಿ ಮಾಡಿಸ್ಕೊಂಡು ಅವರು ಅದನ್ನ ಸರ್ಟಿಫಿಕೇಟ್ ತೋರಿಸಿದ್ರೆ ಅವ್ರಿಗೇನೋ ಪ್ರಮೋಷನ್ ಆಗುತ್ತೆ, ಸ್ವಲ್ಪ ಇನ್ಕ್ರಿಮೆಂಟ್ ಆಗುತ್ತೆ, ಸಮಥಿಂಗ್ ಗೌರ್ಮೆಂಟ್ ಸ್ಕೀಮ್ಸ್ಗಳು ಕೂಡ ಬಂದಿದೆ. ಯಾಕಂದ್ರೆ ಗೌರ್ಮೆಂಟ್ ಕೂಡ ಜಾಸ್ತಿ ಮಹಿಳೆಯರಿಗೆ ಪ್ರೆಷರ್ ಕೊಡ್ದೇನೆ ಪುರುಷರಲ್ಲೂ ಕೂಡ ಇದನ್ನ ಎನ್ಕರೇಜ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ತರ ಸ್ಕೀಮ್ಸ್ಗಳನ್ನೆಲ್ಲ ತಂದಿದೆ. ಸೊ ಅದನ್ನ ಬಳಸ್ಕೊಂಡ್ರೆ ಉತ್ತಮ ಅನ್ಸುತ್ತೆ.
ಡಾಕ್ಟರ್, ಈಗ ಕೆಲವೊಂದಿಷ್ಟು ಆರೋಗ್ಯ ಸಮಸ್ಯೆಗಳಾಗಿರ್ಬೋದು ಅಥವಾ ಡಿಸೀಸು ಥ್ರೂ ಸೆಕ್ಷುವಲ್ ಆಕ್ಟಿವಿಟಿಯಿಂದ ಕೂಡ ಸ್ಪ್ರೆಡ್ ಆಗುವಂತ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಈಗ ಟೆಂಪರರಿ ಸೊಲ್ಯೂಷನ್ ಅಥವಾ ಪರ್ಮನೆಂಟ್, ಈಗ ಪರ್ಮನೆಂಟ್ ಆದ್ರೆ ಬರ್ಲಿಕ್ಕಿಲ್ವೇನೋ, ಆದ್ರೆ ಟೆಂಪರರಿ ಆಗಿ ನೀವು ಪಿಲ್ಸ್ ಬಗ್ಗೆ ಹೇಳಿದ್ರಿ, ಆ ಥರ ಎಲ್ಲ ತಗೊಳ್ಳೋದ್ರಿಂದ ಅಥವಾ ಕಾಂಡೋಮ್ ಆಗಿರ್ಬೋದು, ಅವೆಲ್ಲ ತಗೊಳ್ಳೋದ್ರಿಂದಾಗಿ ಈ ಸೆಕ್ಷುವಲಿ ಬರುವಂತ ಕೆಲವೊಂದಿಷ್ಟು ಹೆಲ್ತ್ ಇಶ್ಯೂಸ್ನ ನಾವು ತಡೆಯೋದಕ್ಕೆ ಸಾಧ್ಯ ಆಗುತ್ತಾ ಅಂತ?
ಇಲ್ಲ, ನಾನು ಟೆಂಪ್ರರಿ ಮೆಥಡ್ಸ್ ಅಲ್ಲಿ ಎಲ್ಲಾ ಮೆಥಡ್ಸ್ ಅಲ್ಲೂ ಕೂಡ ಅದನ್ನ ತಡೆಯೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಬರೀ ಕಾಂಡೋಮ್ಸ್ಗಳು ಮಾತ್ರ ಯೂಸ್ ಮಾಡಿದಾಗ, ಫಿಮೇಲ್ ಕಾಂಡೋಮ್ ಆಗ್ಬೋದು ಅಥವಾ ಮೇಲ್ ಕಾಂಡೋಮ್ ಆಗ್ಬೋದು, ಅದನ್ನ ಯೂಸ್ ಮಾಡಿದಾಗ ಮಾತ್ರ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ರಿಸ್ಕ್ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಬೇರೆ ಮೆಥಡ್ಸ್ಗಳಲ್ಲಿ ಅಗೇನ್ ತಪ್ಪು ಮಾಹಿತಿ ಏನಂತ ಹೇಳಿದ್ರೆ, ನಾನು ಯಾವ್ದಾದ್ರು ಕಾಂಟ್ರಾಸೆಪ್ಟಿವ್ ಪಿಲ್ ಯೂಸ್ ಮಾಡಿದ್ರೆ STDಸ್ಗಳು ಅಂತ ಹೇಳ್ತೀವಿ, ಆ ಇನ್ಫೆಕ್ಷನ್ಸ್ಗಳು, ಅದನ್ನ ತಡಿಬೋದು.
ಹ್ಮ್
ಇಲ್ಲ, ಅದನ್ನ ತಡಿಯೋಕ್ಕಾಗೋದಿಲ್ಲ.
ಹ್ಮ್ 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 ಓಕೆ.
ಸೊ ರಿಸ್ಕ್ ಸೇಮ್ ಇರುತ್ತೆ. ಸೊ ಬರೀ ನೀವು ಇದನ್ನ ಮಾತ್ರ ಬ್ಯಾರಿಯರ್ ಮೆಥಡ್ ಕಾಂಡೋಮ್ಸ್ಗಳನ್ನ ಯೂಸ್ ಮಾಡಿದಾಗ ಮಾತ್ರ ಅವ್ರಿಗೆ ತಡಿಯಕ್ಕೆ, ಇದು ಸೆಕ್ಷುವಲ್ ಟ್ರಾನ್ಸ್ಮಿಟೆಡ್ ಡಿಸೀಸ್ STD ಅಂತ ಏನ್ ಹೇಳ್ತೀವಿ ಅದನ್ನ ತಡಿಬಹುದು.
ಹ್ಮ್ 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 ಓಕೆ.
ಬೇರೆ ಯಾವ ಮೆಥಡ್ ಅಲ್ಲೂ ಕೂಡ STDನ ತಡಿಯೋಕ್ಕಾಗೋದಿಲ್ಲ.
ಕಾಂಡೋಮ್ ಅಲ್ಲಿ ತಡಿಬಹುದು.
ಕಾಂಡೋಮ್ಸ್ಗಳು ಯೂಸ್ ಮಾಡಿದಾಗ ಮಾತ್ರ ತಡಿಬಹುದು.
ಓಕೆ ಓಕೆ, ಪರ್ಮನೆಂಟ್ ಅಲ್ಲಿ ಬರೋದಿಲ್ವಾ?
ಪರ್ಮನೆಂಟ್ ಅಲ್ಲಿ ಇಲ್ಲ, ಪರ್ಮನೆಂಟ್ ಅಲ್ಲೂ ಕೂಡ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
ಹಾ. ಓಕೆ
ಅದರಲ್ಲೂ ಕೂಡ STDನ ತಡಿಯೋಕ್ಕಾಗೋದಿಲ್ಲ.
ಓಕೆ
ಟ್ಯೂಬೆಕ್ಟಮಿ ಅಥವಾ ವ್ಯಾಸೆಕ್ಟಮಿ ಮಾಡಿಸ್ಕೊಂಡಾದ್ಮೇಲೆ ಓ ನನಗೆ STD ಬರಲ್ಲ ಅಂತ ಹೇಳಕ್ ಆಗೋದಿಲ್ಲ, ಬರೋ ಚಾನ್ಸಸ್ ಇರುತ್ತೆ.
ಓಕೆ. ಇನ್ಫೆಕ್ಷನ್ ಆಯ್ತು ಅಂತ ಹೇಳಿದ್ರೆ ಸಿಂಪ್ಟಮ್ಸ್ ಯಾವ ರೀತಿಯಾಗಿರ್ತದೆ? ಇಚ್ಚಿಂಗ್ ಆ ತರ ಏನಾದ್ರು?
STDಸ್ಗಳಲ್ಲಿ ವೇರಿಯಸ್ STDಸ್ಗಳಿರುತ್ತೆ.
ಹ್ಮ್
ಲೈಕ್ HIV ಇಂದ ಹಿಡಿದು HBsAg ಇಂದ ಹಿಡಿದು ಗೊನೇರಿಯಾ, ಸಿಫಿಲಿಸ್ ಅದೆಲ್ಲನೂ ಕೂಡ, ಹ್ಯೂಮನ್ ಪ್ಯಾಪಿಲೋಮಾ ವೈರಸಸ್ ಅದೆಲ್ಲನೂ ಕೂಡ ಒಂದು ಗ್ರೂಪ್ ಮಾಡಿ STD ಅಂತ, ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ STD ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ವೇರಿ ವೇರಿಯಡ್ ಸಿಂಪ್ಟಮ್ಸ್ಗಳಿರುತ್ತೆ.
ಹ್ಮ್
ಸಾಮಾನ್ಯವಾಗಿ ಪಿಂಪಲ್ಸ್ಗಳು ಬರುತ್ತೆ, ಅಂದ್ರೆ ಅಲ್ಲಿ ಜೆನೆಟಲ್ ಆರ್ಗನ್ಸ್ಗಳಲ್ಲಿ ಗುಪ್ತ ಜನಾಂಗ ಇದ್ರಲ್ಲಿ ಮೇಲೆ ಪಿಂಪಲ್ಸ್ ಬರೋದು, ರ್ಯಾಷಸ್ ಬರೋದು, ಇಚ್ಚಿಂಗ್ ಆಗೋದು, ತುಂಬಾ ವೈಟ್ ಡಿಸ್ಚಾರ್ಜು ಅಥವಾ ಫೌಲ್ ಸ್ಮೆಲ್ಲಿಂಗ್ ಡಿಸ್ಚಾರ್ಜ್ ಆಗೋದು, ಅಂಥದ್ದೆಲ್ಲ ಸಿಂಪ್ಟಮ್ಸ್ಗಳು ಬರುತ್ತೆ.
ಹ್ಮ್ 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 ಹ್ಮ್
ಆ ಥರ ಸಿಂಪ್ಟಮ್ಸ್ಗಳು ಬಂದಿದ ತಕ್ಷಣ ಅವ್ರು ಹೋಗಿ ಒಂದು ಡಾಕ್ಟರ್ನ ಸಲಹೆ ಪಡೆದು ಅದನ್ನ ಪರೀಕ್ಷೆ ಮಾಡಿಸ್ಕೊಂಡು ಯಾವ ಪರ್ಟಿಕ್ಯುಲರ್ STD ಅಂತ ನೋಡಿಕೊಂಡು ಅದನ್ನ ಟ್ರೀಟ್ ಮಾಡಿದ್ರೆ ಗುಣಪಡಿಸ್ಬೋದು.
ಹ್ಮ್ ಹ್ಮ್.
ಮೋಸ್ಟ್ ಆಫ್ the STDಸ್ಗಳನ್ನ ಗುಣಪಡಿಸ್ಬೋದು.
Okay okay. ಹಾಗಾದ್ರೆ ಸೆಕ್ಷುವಲ್ ಇಂಟರ್ಕೋರ್ಸ್ ಟೈಮ್ ಅಲ್ಲಿ ಹೈಜೀನ್ ತುಂಬಾ ಮುಖ್ಯ ಆಗುತ್ತೆ.
Absolutely, Absolutely.
okay.
ಅದಕ್ಕೇನೆ ಇವಾಗ ಫಸ್ಟ್ ಇನಿಷಿಯಲಿ ಮದುವೆ ಆದಾಗ ಅವ್ರು ಯಾವ್ದಾದ್ರು ಕಾಂಟ್ರಸೆಪ್ಷನ್ಸ್ಗಳನ್ನು ಯೂಸ್ ಮಾಡಬೇಕು, ಈ ತರ STDನೂ ತಡಿಬೇಕು ಅಂತ ಹೇಳಿದ್ರೆ ಕಾಂಡಮ್ಸ್ ಬೆಸ್ಟ್. ಬಟ್ ಅದ್ರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಕಾಂಡಮ್ಸ್ ಅಲ್ಲಿ ಅಂತ ಹೇಳಿದ್ರೆ, ಪ್ರೆಗ್ನೆನ್ಸಿ ಆಗೋ chances, failure rate chances at least ಇನ್ನೂ 10-15% ಇರುತ್ತೆ.
ಜಾಸ್ತಿನೇ ಇರುತ್ತೆ. ಓಕೆ ಡಾಕ್ಟರ್, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೊ ಈ ಕಾಂಟ್ರಸೆಪ್ಷನ್ ಅಂದ್ರೆ ಮಕ್ಕಳು ತಡೆಯೋ ಒಂದು ವಿಧಾನ ಅಥವಾ ವಿಷಯ ಬಂದಾಗ ಮಹಿಳೆಯರು ಪ್ಲಸ್ ಪುರುಷರು ಎರಡರೂ ಕೂಡ, ಇಬ್ರು ಕೂಡ ಭಾಗವಹಿಸಬಹುದು. ಮಹಿಳೆಯರಲ್ಲಿ ಎಷ್ಟೊಂದು ವಿಧಾನಗಳಿದ್ರು ಕೂಡ, ಸದ್ಯಕ್ಕೆ ಪುರುಷರಲ್ಲಿ ಕೆಲವು ವಿಧಾನಗಳು ಮಾತ್ರ ಇದ್ರೂ ಕೂಡ ಅದು ಸಿಂಪಲ್. ನಾನು ವ್ಯಾಸೆಕ್ಟಮಿ ಹೇಳ್ದ ಹಾಗೇನೆ ತುಂಬಾ ಸಿಂಪಲ್ ಅಂಡ್ ಎಫೆಕ್ಟಿವ್ ಕೂಡ. ಸೊ ಹೆಚ್ಚಾಗಿ ಪುರುಷರು ಕೂಡ ಈ ವ್ಯಾಸೆಕ್ಟಮಿನ ಮಾಡಿಸ್ಕೊಂಡ್ರೆ ಒಳ್ಳೇದು ಅಂತ ನಾನು ಹೇಳಿ ಬಯಸ್ತೀನಿ.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ರೀತಿಯಾಗಿ ಮಕ್ಕಳು ಆಗೋದನ್ನ ತಡೆಯೋದಕ್ಕೆ ಅಥವಾ ಮುಂದೂಡೋದಕ್ಕೆ ಪುರುಷರು ಹಾಗೇನೆ ಮಹಿಳೆಯರಲ್ಲಿ ಪ್ರೊಸೀಜರ್ಸ್ ಇರುತ್ತೆ. ಸೊ ಮಹಿಳೆಯರಷ್ಟೇ ಪುರುಷರು ಕೂಡ ಅದಕ್ಕೆ ಎಫರ್ಟ್ ಅನ್ನ ಹಾಕ್ಬೇಕಾಗತ್ತೆ. ವ್ಯಾಸೆಕ್ಟಮಿ ಅಂತ ಹೇಳಿದ್ರೆ ಏನು, ಟ್ಯೂಬೆಕ್ಟಮಿ ಅಂತ ಹೇಳಿದ್ರೆ ಏನು, ಆ ಪ್ರೊಸೀಜರ್ ಯಾವ ರೀತಿಯಾಗಿ ಇರುತ್ತೆ, ಅದ್ರ ಜೊತೆಗೆ ಲೈಂಗಿಕ ಕ್ರಿಯೆ ನಡೆಸಬೇಕಾದ್ರೆ ಹೈಜಿನ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಈ ತರ ವಿಚಾರಗಳನ್ನ ಹೇಳ್ಕೊಳ್ಳೋದಕ್ಕೆ ಮುಜುಗರ ಆಗುತ್ತೆ.
ಹೌದು,
ಇನ್ನೊಬ್ರು ಹೇಳ್ದಾಗ ಅಯ್ಯೋ ಏನಪ್ಪಾ ಮಾತಾಡ್ತಿದ್ದಾರೆ, ಇಂಥ ವಿಷಯದ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಸೊ ಇವತ್ತಿನ ಈ ಕಾರ್ಯಕ್ರಮದ ಮುಖಾಂತರ ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, it's a health condition. So ನಮ್ಮ ಆರೋಗ್ಯದ ಬಗ್ಗೆ ಅಂಡ್ ನಮ್ಮ ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋದ್ರಿಂದಾಗಿ ಈ ವಿಷಯವನ್ನ ಕೇಳೋದಕ್ಕೆ ನಿಮಗೆ ಮುಜುಗರ ಆಗಬಹುದು. ಆದ್ರೂ ಕೂಡ ಇಂತಹ ವಿಚಾರಗಳನ್ನ ತಿಳ್ಕೊಳ್ಳುವಂಥದ್ದು ತುಂಬಾನೇ ಮುಖ್ಯ ಆಗತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಡಾಕ್ಟರ್ ಯಾವುದೇ ರೀತಿಯಾದಂಥ ಮುಜುಗರ ಇಲ್ಲದೆ ಇಂಥ ವಿಷಯವನ್ನ ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಟ್ಟಿದ್ದಾರೆ. Thank you so much doctor.
Thank you ಪಾ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ವ್ಯಾಸೆಕ್ಟಮಿ ಹಾಗೇನೆ ಟ್ಯೂಬೆಕ್ಟಮಿ ಎರಡು ವಿಚಾರದ ಬಗ್ಗೆ ಕೂಡ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನ ತುಂಬಾ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.